ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ನಾನು ತುಂಬ ಮೃದುವಾದ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರೋದೇ ಇಲ್ಲ ಅನ್ನೋರಿಗೆ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಷ್ಟೇ ಮೃದುವಾಗಿ, ಮತ್ತು ಯಾರಿಗೆ ಅಕ್ಕಿ ರೊಟ್ಟಿ ಇಷ್ಟ ಇರಲ್ವೋ ಅವರು ಕೂಡ ಈ ಥರ ಅಕ್ಕಿ ರೊಟ್ಟಿ ಮಾಡಿ ನೋಡಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ಮೃದುವಾಗಿ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು 2 ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಮನೇಲೇ ಅಕ್ಕಿನ ತೊಳೆದು ನೀಟಾಗಿ ಹಸಿಟ್ಟನ್ನ ಬಿಡಿಸಿರೋದು. ಅಂದರೆ ಅಂಗಡೀಲಿ ತಂದರೆ ಸ್ವಲ್ಪ ಸ್ಮೂತಾಗಿ ನೈಸ್ಗಿರುತ್ತೆ. ನಾವು ಬಿಡಿಸಿದ್ರೆ ಸ್ವಲ್ಪ ನೈಸಿಗೆ ಬಿಡಿಸ್ಬಾರ್ದು, ಸ್ವಲ್ಪ ತರ್ತರಿಯಾಗಿದ್ದರೆ ರೊಟ್ಟಿ ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ಸ್ಟವ್ ಅಂಟಿಸಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಯಾವ ಬಟ್ಲಲ್ಲಿ ಹಸಿಟ್ಟು ತೊಗೊಂಡಿದ್ನೋ ಆ 2 ಬಟ್ಲು ಹಸಿಟ್ಟಿಗೆ 3 ಬಟ್ಲು ನೀರು ಹಾಕ್ಕೋತಾ ಇದ್ದೀನಿ. ಅಲ್ಲಿಗೆ 1 ಬಟ್ಲು ಹಸಿಟ್ಟಿಗೆ 1.5 ಬಟ್ಲಷ್ಟು ನೀರು ಹಾಕ್ಕೋಬೇಕು. ನಾನು ಟೋಟಲಾಗಿ 2 ಬಟ್ಲು ಹಸಿಟ್ಟಿಗೆ 3 ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ಆ ಕುದೀತಾ ಇರೋ ನೀರಿಗೆ ಇವಾಗ ಕುದೀತೈತೆ ನೋಡಿ. ಇವಾಗ ನಾವು ಈ ಟೈಮಲ್ಲಿ ಹಿಟ್ಟನ್ನು ಹಾಕ್ಕೋಬೇಕು. ನಾವು ಈ ಥರ ಕುದೀತಾ ಇರೋ ನೀರಿಗೆ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ, ರೊಟ್ಟಿನೂ ಅವಾಗ ಸ್ಮೂತಾಗಿ ಬರುತ್ತೆ. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಊರಿನ ಕಮ್ಮಿ ಇಟ್ಕೊಂಡು ಒಂದು 5 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಸ್ಟವ್ವನ್ನ ಆಫ್ ಮಾಡಿಬಿಟ್ಟು ಅದನ್ನು ಕೆಳಗಡೆ ಇಟ್ಕೊಂಡು ನೀಟಾಗಿ ಒಂದೋ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಬಿಸಿ ಇರುತ್ತಲ್ಲ, ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿಟ್ಬಿಡೋಣ. ಆ ಬಿಸಿ ಇದಕ್ಕೇ ಹಿಟ್ಟು ಕೂಡ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ, ಇವಾಗ ಹಿಟ್ಟು ಕೂಡ ಸಾಫ್ಟ್ ಆಗಿದೆ. ಇವಾಗ ನಾವು ಇದನ್ನು ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ನೀಟಾಗಿ ನಾವು ಎಲ್ಲನೂ ಒಂದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಯಾವ ರೀತಿ ಇರುತ್ತೆ ಸ್ಮೂತಾಗಿ, ಅದೇ ಥರ ನಾವು ಇವಾಗ ಅಕ್ಕಿ ಹಿಟ್ಟನ್ನು ಕೂಡ ಕಲಿಸ್ಕೋಬೇಕು. ಅಂದರೆ ಚೆನ್ನಾಗಿ ಬೆಂದಿರುತ್ತಲ್ವ, ಅದರಿಂದ ನೀಟಾಗಿ ಕಲಿಸ್ಕೋಬೇಕು. ಈ ಥರ ನಾವು ಕೈಗೆ ನೀರನ್ನ ಹಾಕ್ಕೊಂಡ್ರೆ ಹಿಟ್ಟು ಕೂಡ ಕೈಗೆ ಅಂಟೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಚ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ಅವಾಗ ಹಿಟ್ಟು ಕೂಡ ಸ್ಮೂತ್ ಆಗುತ್ತೆ. ನೋಡಿ, ಸ್ವಲ್ಪನೂ ಅಂಟೋದಿಲ್ಲ ನೀರು ಹಾಕ್ಕೊಂಡ್ರೆ ಕೈಗೆ. ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೋತೀವೋ ಅದೇ ಥರ ಸ್ಮೂತಾಗಿ ಈ ಅಕ್ಕಿ ಹಿಟ್ಟನ್ನು ಕೂಡ ಕಲಿಸ್ಕೊಂಡ್ರೆ ಸೇಮ್ ಅದು ಅಕ್ಕಿ ರೊಟ್ಟಿ ಮಾಡಿದಾಗ ಇದು ಅಕ್ಕಿ ರೊಟ್ಟಿ ಥರನೇ ಇರಲ್ಲ, ಎಷ್ಟು ಸ್ಮೂತಾಗಿ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ ನಾನು.
ನಾವು ಈ ಥರ ಪ್ರೆಸ್ ಮಾಡಿ ನೀಟಾಗಿ ಸ್ಮೂತಾಗಿ ಕಲಸಿಟ್ಕೊಂಡ್ರೆ ಆ ರೊಟ್ಟಿ ಸೈಡಲ್ಲೆಲ್ಲ ಒಡೆದೋಗೋ ಥರ ಬರುತ್ತಲ್ವ, ಅವಾಗ ಆ ಥರ ಬರಲ್ಲ, ನೀಟಾಗಿ ಬರುತ್ತೆ ರೊಟ್ಟಿ. ನಾವು ನೋಡಿ ಇವಾಗ ಉಂಡೆ ಮಾಡ್ಕೋಬೇಕಾದ್ರೆ ಕೈ ಸ್ವಲ್ಪ ತ್ಯಾವ ಮಾಡ್ಕೊಂಡು ಉಂಡೆ ಕಟ್ಕೊಳ್ಳಿ. ನಿಮಗೆ ಎಷ್ಟು ಅಗಲ ತಟ್ತಿರೋ ರೊಟ್ಟಿ ನೋಡ್ಕೊಂಡು ಉಂಡೆ ಮಾಡ್ಕೋಬೇಕು. ಈ ಥರ ಎಲ್ಲನೂ ಇದೇ ರೀತಿ ಉಂಡೆ ಮಾಡ್ಕೋತಾ ಇದ್ದೀನಿ. ನೀವು ಉಂಡೆ ಮಾಡಿಟ್ಕೊಂಡು ಹಿಟ್ಟನ್ನು ಹಾಗೆ ಬಿಡಬೇಡಿ, ಅದ್ರ ಮೇಲೆ ಒಂದು ಬಟ್ಲು ಮುಚ್ಚಿ, ಇಲ್ಲ ಒಂದು ಬಟ್ಟೆ ಯಾವುದಾದ್ರೂ ಕಾಟನ್ ಬಟ್ಟೆ ಮುಚ್ಚಿಟ್ಬಿಡಿ, ಇಲ್ಲಾಂದರೆ ಒಣಗೋಗುತ್ತೆ ಹಿಟ್ಟು. ನಾನಿಲ್ಲಿ ಎಣ್ಣೆ ಕವರ್ ಹಾಕ್ಕೊಂಡಿದ್ದೀನಿ, ಮೇಲ್ಗಡೆ ಒಂದು ಕವರ್ ಹಾಕ್ಕೊಂಡು ಈ ಥರ ನಾನು ತಟ್ಟೆ ತಗೊಂಡು ಹಿಂಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಹಪ್ಳ ಒತ್ತೋ ಮಿಷಿನ್ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಅಕಸ್ಮಾತ್ ದಪ್ಪ ಒತ್ತು ಅಂದರೆ ಈ ಥರ ಚಪಾತಿ ಲಟ್ಟಿಸ್ತೀವಲ್ಲ, ಕೋಲು ತಗೊಂಡು ಚಪಾತಿ ಥರ ಒತ್ಕೋಬೋದು. ನೋಡಿ, ಎಲ್ಲೆಲ್ಲಿ ಸುತ್ತ ದಪ್ಪ ಮಂದ ಇರುತ್ತೋ ಅಲ್ಲಲ್ಲಿ ನೋಡಿ ನೀಟಾಗಿ ಈ ಥರ ಒಸ್ಕೋಬೋದು. ನಾವು ಕೆಳಗಡೆ ಎಣ್ಣೆ ಶೀಟ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ನಿಮಗೇನಾದರೂ ಅಕ್ಕಿ ರೊಟ್ಟಿ ರೌಂಡ್ ಶೇಪಲ್ಲಿ ಬೇಕು ಅಂದರೆ ಒಂದು ಬಾಕ್ಸ್ದು ಕ್ಯಾಪ್ ತಗೊಳ್ಳಿ, ಅದ್ರದ್ದು ಮುಚ್ಕಳ ತಗೊಂಡು ಈ ಥರ ರೌಂಡಾಗಿ ಆರಾಮಾಗಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ಅವಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ ರೊಟ್ಟಿ. ನೋಡಿ, ಇದು ವೇಸ್ಟ್ ಎಲ್ಲ ತೆಗಿತಾ ಇದ್ದೀನಿ. ನಾವು ಮತ್ತೆ ರೊಟ್ಟಿ ಮಾಡ್ತೀವಲ್ಲ ಅದ್ರ ಜೊತೆ ಸೇರಿಸಿ ಮಾಡ್ಕೋಬೋದು. ನೋಡಿ, ಎಕ್ಸ್ಟ್ರಾ ಇರೋದೆಲ್ಲ ತೆಗ್ದಿದ್ದೀನಿ. ಇವಾಗ ರೊಟ್ಟಿ ರೆಡಿಯಾಗಿದೆ. ಇವಾಗ ತಿರ್ಗಾ ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಮಾಡ್ಕೊಂಡು ಒಂದು ಕವರ್ ಹಾಕ್ಕೊಳ್ಳಿ. ಈ ಥರ ತಟ್ಟೆಯಲ್ಲಿ ಪ್ರೆಸ್ ಮಾಡೋದು. ಈ ಥರ ಟೈಟಾಗಿ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ, ಅಕಸ್ಮಾತ್ ನಿಮ್ಮ ಮನೇಲಿ ಹಪ್ಳ ಒತ್ತೋ ಮಿಷಿನ್ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ಇದ್ದರೆ ಅದರಲ್ಲೇ ಮಾಡ್ಕೋಬೋದು. ಆ ಕಡೆ ಈ ಕಡೆ ಎಲ್ಲ ಸುತ್ತ ದಪ್ಪದಾಗಿ ಬಂದಿದ್ರೆ ಈ ಥರ ಚಪಾತಿ ಒಸೆಯೋ ಥರ ಒಸ್ಕೋಬೇಕು ನಾವು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರೊಟ್ಟಿ ಮಾಡ್ಕೋಬೋದು ಅಂತ. ಇವಾಗ ಒಂದು ಕ್ಯಾಪ್ ತಗೊಂಡು ಈ ಥರ ಕಟ್ ಮಾಡಿಕೊಂಡ್ರೆ ರೌಂಡಕ್ಕೆ ಆವಾಗ ನೀಟಾಗೂ ಬರುತ್ತೆ ಅಕ್ಕಿ ರೊಟ್ಟಿ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಎಕ್ಸ್ಟ್ರಾ ಇರೋದೆಲ್ಲ ಏನು ವೇಸ್ಟ್ ಆಗಲ್ಲ. ಆಮೇಲೆ ತಿರ್ಗಾ ರೊಟ್ಟಿ ಮಾಡ್ತೀವಲ್ಲ ಅದನ್ನೇ ಹಾಕ್ಕೊಂಡ್ರೆ ಆಯಿತು. ನೋಡಿದ್ರಲ್ಲ, ರೊಟ್ಟಿ ರೆಡಿಯಾಗಿದೆ. ಇವಾಗ ಹಂಚು ಕೂಡ ಕಾಯೋಕ್ಕಿಟ್ಟಿದ್ದೀನಿ, ಬಿಸಿಯಾಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಳ್ದೆ ಕೂಡ ಹಾಗೆ ಮಾಡ್ಬೋದು.
ಇವಾಗ ಒತ್ತಿರೋದನ್ನ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಸುತ್ತನೂ ನೀಟಾಗಿ ಬೇಯಿಸ್ಕೋಬೇಕು. ಅಂದರೆ ಆ ರೊಟ್ಟಿ ಉಬ್ಬುತ್ತೆ ಸ್ವಲ್ಪ. ಸುತ್ತನೂ ಈ ಥರ ಬೇಯಿಸ್ಕೊಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ನೋಡಿ, ಉಬ್ತೈತೆ. ಇವಾಗ ಇದ್ರ ಮೇಲೆ ಎಣ್ಣೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಹಾಗೆ ಕೂಡ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಎರಡು ಸೈಡನ್ನು ತಿರುವಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ನೋಡೋಕ್ಕೆ ಅಕ್ಕಿ ರೊಟ್ಟಿ ಥರನೇ ಅನಿಸಲ್ಲ, ಚಪಾತಿ ಥರ ಸಾಫ್ಟಾಗಿರುತ್ತೆ ತಿನ್ನೋಕ್ಕೆ, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ರೊಟ್ಟಿ ಮಾಡಿ ರೆಡಿಯಾಗಿದೆ. ಇವಾಗ ಎಲ್ಲನೂ ಇದೇ ರೀತಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಚಟ್ನಿನಾದ್ರು ಮಾಡ್ಕೋಬೋದು, ಟೊಮೊಟೊ ಗೊಜ್ಜು, ಯಾವುದೇ ಪಲ್ಯನಾದರೂ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಇಲ್ಲಿ ಅಕ್ಕಿ ರೊಟ್ಟಿಗೆ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ರೊಟ್ಟಿ ಮಾತ್ರ, ಸ್ಮೂತಾಗಿ ಬಂದಿದೆ. ತಿನ್ನೋಕ್ಕೂ ಕೂಡ ಅಕ್ಕಿ ರೊಟ್ಟಿ ಅನ್ಸೋದೇ ಇಲ್ಲ, ಒಂಥರ ಚಪಾತಿ ಥರ ಇರುತ್ತೆ. ತುಂಬ ಸ್ಮೂತಾಗಿ ಒಳಗಡೆ ಎಲ್ಲ ಸಾಫ್ಟಾಗಿ ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.